ರಜಾ ದಿನಗಳಲ್ಲಿ ದಾಂಡೇಲಿಯ ಬಹುತೇಕ ಎಟಿಎಂ ಕೇಂದ್ರಗಳಲ್ಲಿ ಹಣವಿಲ್ಲದಿರುವುದರಿಂದ ಗ್ರಾಹಕರಿಗೆ ತೊಂದರೆ, ಸಮಸ್ಯೆ ಬಗೆಹರಿಸಲು ಮನವಿ. ವಾರಾಂತ್ಯ ಹಾಗೂ ವಿವಿಧ ಸರಕಾರಿ ರಜಾ ದಿನಗಳ ಸಂದರ್ಭದಲ್ಲಿ ದಾಂಡೇಲಿ ನಗರದಲ್ಲಿರುವ ಬಹುತೇಕ ಎಟಿಎಂ ಕೇಂದ್ರಗಳಲ್ಲಿ ಹಣ ಇಲ್ಲದೇ ಇರುವುದರಿಂದ ಗ್ರಾಹಕರಿಗೆ ತೊಂದರೆಯಾಗುತ್ತಿದೆ. ಪ್ರವಾಸೋದ್ಯಮವಾಗಿ ಬೆಳೆದಿರುವ ದಾಂಡೇಲಿ ನಗರಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ವಾರಾಂತ್ಯ ಹಾಗೂ ವಿವಿಧ ರಜಾ ದಿನಗಳ ಸಂದರ್ಭ ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಬರುತ್ತಿದ್ದು, ಇಂತಹ ಸಮಯದಲ್ಲಿಯೇ ಎಟಿಎಂನಲ್ಲಿ ಹಣ ಇಲ್ಲದೇ ಇರುವುದರಿಂದ ಪ್ರವಾಸಿಗರಿಗೂ ತುಂಬ ತೊಂದರೆಯಾಗುತ್ತಿದೆ. ಈ ನಿಟ್ಟಿನಲ್ಲಿ ಬ್ಯಾಂಕ್ ಅಧಿಕಾರಿಗಳು ಮುಂದಿನ ದಿನಗಳಲ್ಲಿ ಈ ರೀತಿ ಆಗದಂತೆ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕೆಂದು ಇಂದು ಭಾನುವಾರ ಸಂಜೆ ಐದೂವರೆ ಗಂಟೆಗೆ ದಾಂಡೇಲಿ ನಗರದಲ್ಲಿ ಸಾರ್ವಜನಿಕರು ಮಾಧ್ಯಮದ ಮೂಲಕ ಮನವಿಯನ್ನು ಮಾಡಿದ್ದಾರೆ.
ನಾನು ಸಂದೇಶ್ ಅವರು ಎ ಟಿ ಎಮ್ಗಳಿಗೆ ತಿರುಗಾಡಿದೆ ಇವತ್ತು. ಎ ಟಿ ಎಮ್ ಸುಮಾರು ಎ ಟಿ ಎಮ್ಗಳಲ್ಲಿ ಇದು ಹಣನೇ ಇಲ್ಲ. ಹೋಗೋದು, ಕಾರ್ಡ್ ಹಾಕೋದು, ತಗೊಂಬರೋದು, ಸ್ಲಿಪ್ ಬರ್ತದೆ. ಅದನ್ನು ಬಿಟ್ಟರೆ ಎ ಟಿ ಎಮ್ಗಳಲ್ಲಿ ಇಲ್ಲ. ಈಗ ನಮಗೇನಾಗೈತೆ, ಹೊರಗಿನ ಜನ ಬರ್ತಾರೆ ಪಾಪ, ಡೈಲಿ ಒಂದು ತಿರುಗಾಡ್ತೀವಿ ನಾವು, ದುಡ್ಡು ಸಿಗೋದಿಲ್ಲ ನಮಗೆ. ದುಡ್ಡು ಸಿಗದೇ ಇರೋದ್ರಿಂದ ಭಾಳ ತೊಂದರೆ ಆಗ್ತಾಯಿದೆ. ಇಲ್ಲಿ ನೋಡಿರಿ, ಪ್ರವಾಸೋದ್ಯಮ ಬೆಳೀತಾ ಇದೆ ನಮ್ಮ ದಾಂಡೇಲಿ, ಬಟ್ ಎ ಟಿ ಎಮ್ಗಳು ಸರಿ ಮೇಂಟೈನ್ ಆಗ್ತಾಯಿಲ್ಲ. ಪ್ರತಿ ರಜೆಗಳು ಬಂದಾಗ ಎ ಟಿ ಎಮ್ದೊಳಗೆ ದುಡ್ಡೇ ಇರೋದಿಲ್ಲ. ಏನು ಮಾಡೋದು, ಭಾಳ ಕಷ್ಟ ಆಗ್ತಾಯಿದೆ.
ಎಲ್ಲಿ ಎ ಟಿ ಎಮ್ನಲ್ಲಿ ಹೋದರೂ ದುಡ್ಡು ಸಿಗ್ತಾಯಿಲ್ಲ. ದುಡ್ಡಿನ ಪ್ರಾಬ್ಲಮ್ ಭಾಳ ಬರ್ತದೆ. ಎ ಟಿ ಎಮ್ನವರು, ಬ್ಯಾಂಕ್ನವರು ಅದ್ರ ಬಗ್ಗೆ ಕಾಳಜಿ ವಹಿಸಬೇಕು. ಇರಲ್ಲ. ಪ್ರವಾಸೋದ್ಯಮ ಬ ಬೆಳವಣಿಗೆ ಆಗ್ತಾಯಿದೆ ದಾಂಡೇಲಿಯಲ್ಲಿ. ಹಾಗಾಗಿ ಟೂರಿಸ್ಟ್ ಟೂರಿಸ್ಟ್ ಹೆಚ್ಚಿನ ಜನ ಬರ್ತಾಯಿದ್ದಾರೆ.
ಟೂರಿಸ್ಟ್ ಹೆಚ್ಚಿನ ಜನ ಬರ್ತಾರೆ. ಅದು ಈಗೀಗ ಈ ಮಳೆಗ ಸಂದರ್ಭದಲ್ಲಿ ನೆಟ್ವರ್ಕ್ ಸಮಸ್ಯೆ ಇದೆ. ಅವ್ರಿಗೆ ಗೂಗಲ್ ಪೇ, ಫೋನ್ ಪೇ ಮಾಡ್ಲಿಕ್ಕೆ ಆಗುದಿಲ್ಲ. ಅಂಥ ಮೂಮೆಂಟಲ್ಲಿ ಎ ಟಿ ಎಮ್ಗೆ ಹೋಗ್ತಾರೆ.
ಆಗೋದಿಲ್ಲ.
ಎ ಟಿ ಎಮ್ಗೆ ಹೋದರೆ ದುಡ್ಡಿಲ್ಲ.
ದುಡ್ಡಿಲ್ಲ. ಅಂಗ್ಡಿಗೆ ಬರ್ತಾರೆ, ನಮಗೆ ದುಡ್ಡು ಹಾಕಿರಿ ಅಂತೇಳಿ ಜನ.
ಹಾಂ.
ನಾವೆಲ್ಲಿಂದ ದುಡ್ಡು ಹಾಕೋದು ಅವರಿಗೆ? ನಮಗೆ ದುಡ್ಡಿಲ್ಲ, ಅವ್ರಿಗೆ ಎಲ್ಲಿಂದ ದುಡ್ಡು ಹಾಕೋದು ಹೇಳಿ?
ಅಂಗಡಿ.
ಹಾಂ.
ಇದ್ರ.